ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಹೀಗೆ ಮಾಡಿ. ಏಲಕ್ಕಿಯನ್ನು ಈ ನೀರಲ್ಲಿ ಹಾಕಿ, ನಿಮಗೆ ಲಕ್ಷ್ಮೀದೇವಿಯ ಆಶೀರ್ವಾದ ಸಿಗುತ್ತೆ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪೂಜೆಯ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಖಂಡಿತ ಈ ವಿಡಿಯೋವನ್ನು ಮಿಸ್ ಮಾಡಬೇಡಿ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಹಬ್ಬಗಳು ಬಂತಂದರೆ ಬಾಗಿಲು ತೋರಣ ಕ್ಲೀನ್ ಮಾಡೋದಾಗಿರ್ಬೋದು, ಪೂಜೆಗೆ ಸಂಬಂಧಪಟ್ಟ ಎಲ್ಲ ವಸ್ತುಗಳನ್ನು ಕ್ಲೀನ್ ಮಾಡ್ಕೊಳ್ತಿರ್ತೀವಿ. ಹಾಗೆ ನಾನು ಬಾಗಿಲಿನ ತೋರಣಗಳನ್ನು ತೊಗೊಂಡಿದ್ದೀನಿ. ಈ ರೀತಿ ಡಿಸೈನ್ ಆಗಿರೋದು ಮತ್ತು ವೈಟ್ ಆಗಿರೋದು ಹಾಕಿರೋದ್ರಿಂದ ಹೊರಗಡೆಯಿಂದ ಧೂಳೆಲ್ಲ ಅಲ್ಲೇ ಇತ್ತು. ನೀಟಾಗಿ ಈ ರೀತಿ ಕೈಯಿಂದ ಮಾಡಿಕೊಂಡು ಧೂಳೆಲ್ಲ ಕಡಿಮೆ ಆದಮೇಲೆ ಇದನ್ನು ನೆನೆಸೋದು ಬೇಡ, ವಿಡಿಯೋ ನೋಡ್ತಾ ಹೋಗಿ. ಒಂದು ಬಕೀಟಲ್ಲಿ ನೀರು ತೊಗೊಂಡಿದ್ದೀನಿ. ಇದಕ್ಕೆ ಕುಕ್ಕಿಂಗ್ ಸೋಡಾ ಹಾಕಿಬಿಡಿ. ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕಿ ನೀರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ನಿಮ್ಮ ಹತ್ರ ಯಾವ ಡಿಶ್ ವಾಶ್ ಇದೆಯೋ, ನಾನು ವಿಮ್ ಲಿಕ್ವಿಡನ್ನು ಒಂದು ಚಮಚದಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡಿದ ತಕ್ಷಣ ಈ ಒಂದು ತೋರಣಗಳನ್ನೆಲ್ಲ ಹಾಕಿ ಹಾಗೆ ಕೈಯಲ್ಲಿ ಈ ರೀತಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದರಲ್ಲಿರುವ ಧೂಳೆಲ್ಲ ಹೋಗ್ಬಿಡುತ್ತೆ. ನೋಡಿ ನೀರು ಎಷ್ಟು ಕಪ್ಪಾಗಿದೆ ಅಂತ. ಮತ್ತು ಸೋಪಿನ ಪುಡಿಗಳೆಲ್ಲ ಹಾಕಿ ನೆನೆಸೋ ಅವಶ್ಯಕತೆಯೇ ಬೇಡ. ಈ ಒಂದು ಕುಕ್ಕಿಂಗ್ ಸೋಡಾವನ್ನು ಹಾಕಿದ ತಕ್ಷಣವೇ ಹಾಗೆ ವಿಮ್ ಲಿಕ್ವಿಡ್ ಕೂಡ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ ಎಷ್ಟೇ ಧೂಳಿತ್ತು, ವೈಟ್ ಹೋಗಿ ಸ್ವಲ್ಪ ಕಲರ್ ಆಗಿಬಿಟ್ಟಿತ್ತು, ಅದೆಲ್ಲ ಕಡಿಮೆ ಆಯಿತು ನೋಡಿ. ಇವಾಗ ಧೂಳೆಲ್ಲ ಹೋಗಿದೆ. ಮತ್ತು ನಾವು ನೆನೆಸೋದ್ರಿಂದ ಅದರ ಕಲ್ಲರು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ತೋರಣನೇ ಹಾಳಾಗ್ಬಿಡುತ್ತೆ. ನಾವು ನೆನೆಸೋದಕ್ಕಿಂತ ತಕ್ಷಣದಲ್ಲಿ ಈ ಐಡಿಯಾ ಮಾಡಿಕೊಂಡು ಇದನ್ನು ಕ್ಲೀನ್ ಮಾಡ್ಬೋದು. ನೋಡಿ ಇಲ್ಲಿ ನಾನು ಇದನ್ನು ನೆನೆಸೇ ಇಲ್ಲ, ತಕ್ಷಣದಲ್ಲಿ ಸ್ವಲ್ಪ ಹೊತ್ತು ನೀರಲ್ಲೆಲ್ಲ ಚೆನ್ನಾಗಿ ಜಾಲಿಸ್ಬಿಟ್ಟು ನಂತರ ಚೆನ್ನಾಗಿರುವ ನೀರಲ್ಲಿ ಹಾಕಿ ತೊಳಿತಾ ಇದ್ದೀನಿ. ಇವಾಗ ನೋಡಿ ಬಾಗಿಲ ತೋರಣ ಎಷ್ಟು ಕ್ಲೀನ್ ಆಗಿದೆ. ಹಬ್ಬಗಳಿಗೆ ಕ್ಲೀನ್ ಮಾಡ್ಕೊಳ್ಳೋದ್ರಾದರೆ ಈ ಒಂದು ಐಡಿಯಾ ಯೂಸ್ ಮಾಡಿದರೆ ಅದರಲ್ಲಿರುವ ಕಲರ್ ಕೂಡ ಬಿಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿರುತ್ತೆ, ಮೇಂಟೈನ್ ಮಾಡ್ಬೋದು, ಮತ್ತು ದಿನಗಳ ಕಾಲ ಬಾಳಿಕೆ ಬರುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಪೂಜೆಯ ವಿಡಿಯೋ ನೋಡ್ಕೊಂಬರೋಣ. ಇದು ಮಹಾಲಕ್ಷ್ಮಿಗೆ ಪ್ರಿಯವಾದ ಏಲಕ್ಕಿ ತೊಗೊಂಡಿದ್ದೀನಿ ನೋಡಿ. ನಾನು ಇಪ್ಪತ್ತೊಂದು ಏಲಕ್ಕಿ ತೊಗೊಂಡಿದ್ದೀನಿ. ಇದು ಒಂದು ಒಂದು ಗಂಟೆಗಳ ಕಾಲ ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ ಇಪ್ಪತ್ತೊಂದು ಏಲಕ್ಕಿನ ನೆನೆಸ್ಕೊಂಬಿಡೋಣ. ಯಾಕಂದರೆ ಏಲಕ್ಕಿ ಅಂದರೆ ಮಹಾಲಕ್ಷ್ಮಿಗೆ ಪ್ರಿಯ ಅಂತಲೇ ಹೇಳ್ಬೋದು. ಈ ಏಲಕ್ಕಿಯನ್ನು ಒಂದು ಗಂಟೆಗಳ ಕಾಲ ಅರಿಶಿಣದ ನೀರಲ್ಲಿ ನೆನೆಸಿ ಈಗ ನೋಡಿ ತೆಗಿತಾ ಇದ್ದೀನಿ. ನಾವಿಲ್ಲಿ ಮಹಾಲಕ್ಷ್ಮಿಯ ಹಬ್ಬದ ದಿವಸ ಈ ಹಾರವನ್ನು ರೆಡಿ ಮಾಡ್ಕೊಳ್ಳೋಣ.
ಎಲ್ಲರಿಗೂ ಆಶ್ಚರ್ಯವಾಗ್ಬೋದು, ಕೆಲವರಿಗೆ ಈ ವಿಡಿಯೋದ ಬಗ್ಗೆ ಗೊತ್ತಿರ್ಬೋದು. ಆದರೆ ಈ ಏಲಕ್ಕಿ ಹಾರವನ್ನು ನಾವು ಮಹಾಲಕ್ಷ್ಮಿಗೆ ಹಾಕೋದ್ರಿಂದ ಮಹಾಲಕ್ಷ್ಮಿಯ ಆಶೀರ್ವಾದ ನಿಮ್ಮ ಮೇಲಿರುತ್ತೆ. ಸೂಜಿ ದಾರವನ್ನು ತಗೊಂಡು ಅರಿಶಿಣದಿಂದ ಈ ದಾರಕ್ಕೆ ಹಚ್ಕೊಂಡ್ಬಿಡೋಣ. ಏಲಕ್ಕಿನ ಈ ರೀತಿಯಾಗಿ ಉದ್ದವಾಗಿ ನೀವು ಚುಚ್ಕೊಳ್ಬೇಕು ಸೂಜಿಗೆ. ಸಾಲಗಳನ್ನು ಮಾಡಿಕೊಂಡಿದ್ರೆ ಅಥವಾ ದುಡ್ಡಿನ ಸಮಸ್ಯೆ ತುಂಬ ಇತ್ತು ಅಂದ್ಕೊಳ್ಳಿ, ನಾವು ಮಹಾಲಕ್ಷ್ಮಿ ಪೂಜೆ ದಿವಸ ಅಂದರೆ varamahalakshmi Pooja ದಿವಸ ಒಂದು ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಈ ಹಾರವನ್ನು ಮಹಾಲಕ್ಷ್ಮಿಗೆ ಅರ್ಪಣೆ ಮಾಡೋದ್ರಿಂದ ಒಂದು ಒಳ್ಳೆಯ ರಿಸಲ್ಟ್ ನೀವು ಪಡ್ಕೊಳ್ಬೋದು. ಇಲ್ಲಿ ನೋಡಿ, ನಾನು ಇಪ್ಪತ್ತೊಂದು ಏಲಕ್ಕಿಯನ್ನು ಈ ರೀತಿ ಉದ್ದವಾಗಿ ಪೋಣಿಸ್ಕೊಳ್ತಾ ಇದ್ದೀನಿ. ಏಲಕ್ಕಿನ ಒಂದು ಗಂಟೆಗಳ ಕಾಲ ಚೆನ್ನಾಗಿ ನೆನೆಸ್ಕೊಂಡ್ರೆ ಏಲಕ್ಕಿ ನಾವು ಚುಚ್ಚು ಸೂಜಿಗೆ ಚುಚ್ಚುವಾಗ ಒಡೆದೋಗಲ್ಲ. ಹಾಗಾಗಿ ನೆನೆಸ್ಬಿಟ್ಟು ನಾವು ಈ ಹಾರವನ್ನು ತಯಾರು ಮಾಡಬೇಕು. ನೋಡಿ, ಇವಾಗ ನಮ್ಮ ಮಹಾಲಕ್ಷ್ಮಿಗೆ ಇಷ್ಟವಾದ ಹಾರ ರೆಡಿಯಾಯಿತು. ಇದಕ್ಕೀಗ ಈ ರೀತಿ ಅರಿಶಿನ ಹಚ್ಕೊಂಡ್ಬಿಡೋಣ. ಇದನ್ನು ನೀವು ಈ ಹಬ್ಬದಷ್ಟೇ ಅಲ್ಲ, ಮಂಗಳವಾರ ಶುಕ್ರವಾರ ಮಹಾಲಕ್ಷ್ಮಿ ವಾರದ ದಿವಸನೂ ಕೂಡ ನೀವು ಈ ಹಾರವನ್ನು ಹಾಕಿ ಮತ್ತೆ ನೆಕ್ಸ್ಟ್ ವಾರ ತೆಗೆದು ಗಿಡಕ್ಕೆ ಹಾಕಿಬಿಡಬೇಕು. ನಂತರ ನೆಕ್ಸ್ಟ್ ವಾರದಲ್ಲಿ ರೆಡಿ ಮಾಡ್ಕೊಳ್ಳೋದಾದರೆ ಮತ್ತೆ ಏಲಕ್ಕಿ ಹಾರವನ್ನು ರೆಡಿ ಮಾಡ್ಕೊಳ್ಬೇಕು. ನೀವೇನಾದರೂ ದೇವಸ್ಥಾನದಲ್ಲಿ, ಅಮ್ಮನವರ ದೇವಸ್ಥಾನದಲ್ಲಿ ಏಲಕ್ಕಿ ಹಾರವನ್ನು ಕೊಡ್ತೀವಿ ಅಂತ ಹರಕೆಯನ್ನು ಕೂಡ ಹೊತ್ಕೊಳ್ಬೋದು. ನೋಡಿ, ಹಾರ ರೆಡಿಯಾಯಿತು. ನೀವು ಪೂಜೆನೇ ಲಕ್ಷ್ಮೀ ಪೂಜೆಯನ್ನು ಮಾಡಲ್ಲ ಅಂದರೆ ಲಕ್ಷ್ಮೀ ಫೋಟೋಕ್ಕೂ ಕೂಡ ಇದನ್ನು ಹಾಕ್ಬೋದು. ಈಗ ನೋಡಿ, ಮಹಾಲಕ್ಷ್ಮಿಗೆ ಇಷ್ಟವಾದ ಏಲಕ್ಕಿ ಹಾರ ರೆಡಿಯಾಯಿತು. ಮಹಾಲಕ್ಷ್ಮಿ ಹಬ್ಬದ ದಿವಸ ಎಲ್ಲರೂ ಈ ಏಲಕ್ಕಿ ಹಾರವನ್ನು ರೆಡಿ ಮಾಡಿಟ್ಕೊಳ್ಳಿ. ನಿಮ್ಮ ಮನೆಗಳ ಲಕ್ಷ್ಮೀ ದೇವಿಗೆ ಇದನ್ನು ಅರ್ಪಣೆ ಮಾಡಿ. ಹಾಗೆ ನಾನಿಲ್ಲಿ ನೆಲ್ಲಿಕಾಯಿನ ತಗೊಂಡಿದ್ದೀನಿ. varamahalakshmi ಹಬ್ಬದ ದಿನ ಏಲಕ್ಕಿ ಹಾರದ ಜೊತೆಗೆ ಎರಡು ನೆಲ್ಲಿಕಾಯನ್ನು ತಗೊಂಡು ನೆಲ್ಲಿಕಾಯಿ ದೀಪನ ಕೂಡ ಲಕ್ಷ್ಮೀ ದೇವಿಗೆ ನೀವು ಬೆಳೆಸ್ಕೊಳ್ಳಿ. ಆರತಿ ಮಾಡುವಾಗ ಎರಡು ನೆಲ್ಲಿಕಾಯಿಗೆ ತುಪ್ಪದ ಬತ್ತಿಯಲ್ಲಿ ದೀಪವನ್ನು ಹಚ್ಚಿ ಬೆಳಗಿಸಿ. ನೋಡಿ, ಈಗ ಈ ರೀತಿಯಾಗಿ ನೆಲ್ಲಿಕಾಯಿಯನ್ನು ನಾನು ಬುಡದಲ್ಲಿ ದೀಪ ರೀತಿಯಾಗಿ ಸೇಫಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಅರಿಶಿನ ಕುಂಕುಮದಿಂದ ಇದನ್ನು ಪೂಜೆ ಮಾಡಿಕೊಂಡು ತುಪ್ಪದ ಬತ್ತಿ ಅಥವಾ ಎಣ್ಣೆಯ ಬತ್ತಿ ರೆಡಿ ಮಾಡಿಟ್ಕೊಂಡ್ರೆ ತಕ್ಷಣದಲ್ಲಿ ನಾವು ನೆಲ್ಲಿಕಾಯಿ ಆರತಿಯನ್ನು ಅಮ್ಮನವರಿಗೆ ಮಾಡ್ಬೋದು.
ಎರಡೆರಡು ಬತ್ತಿಯನ್ನು ಹಾಕಬೇಕು. ಯಾವತ್ತೂ ದೀಪಗಳಿಗೆ ಒಂದೊಂದು ಬತ್ತಿಗಿಂತ ಎರಡು ಬತ್ತಿಗಳನ್ನು ಹಾಕಬೇಕು. ನೋಡಿ, ಇವಾಗ ನೆಲ್ಲಿಕಾಯಿ ದೀಪ ರೆಡಿ ಆಯಿತು. ಈಗ ಇದಕ್ಕೆ ಪೂಜೆಯನ್ನು ಮಾಡಿಕೊಂಡು ಹೂವುಗಳಿತ್ತು ಅಂದರೆ ಹೂವನ್ನು ಮುಡಿಸಿ, ನಂತರ ಏಲಕ್ಕಿ ಹಾರವನ್ನು ಈ ರೀತಿ ಇಟ್ಟು, ನೀವು ಫೋಟೋಕ್ಕೆ ಮುಡಿಸಿಲ್ಲ ಅಂದ್ರೂ ಈ ವಿಧಾನದಲ್ಲೂ ಕೂಡ ಪೂಜೆಯನ್ನು ಮಾಡ್ಬೋದು. ಏಲಕ್ಕಿ ಹಾರವನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು, ಅಮ್ಮನವರಿಗೆ ಆರತಿಯನ್ನು ಮಾಡ್ಬೋದು. ಇವತ್ತಿನ ತುಂಬ ಯೂಸ್ಫುಲ್ ವಿಡಿಯೋ ನಮ್ಮ ವರಮಹಾಲಕ್ಷ್ಮಿ ಪೂಜೆಯ ಬಗ್ಗೆ ಆಗಿರುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.